ನಮಸ್ತೆ, Belaku Nakshatra ಲಾಗ್ಗೆ ಸ್ವಾಗತ. ಇವತ್ತಿನ ದಿನ ನಾವು ಪಾಲಕ್ ಪನ್ನೀರು ಹೇಗೆ ಮಾಡೋದು ಅಂತ ನೋಡ್ಕೊಬರೋಣ. ಒಂದು ಪಾತ್ರೆಯಲ್ಲಿ ನೀರು ಕುದೀತಾ ಇದೆ. ಇದಕ್ಕೆ ಒಂದು ಎರಡರಿಂದ ಮೂರು ಸಲ ಸೊಪ್ಪು ತೊಳೆದು ಇಟ್ಕೊಂಡಿದ್ದೀನಿ. ಆ ಸೊಪ್ಪನ್ನೆಲ್ಲ ಹಾಕೋತಾ ಇದ್ದೀನಿ ಪಾತ್ರೆಗೆ. ಆ ಕುದಿಯೋ ನೀರಿಗೆ ಹಾಕೋಬೇಕಾಗತ್ತೆ. ಒಂದು ಒಂದು ನಿಮಿಷ ಎರಡು ನಿಮಿಷಗಳ ಕಾಲ ಕುದಿಸ್ಬೇಕಾಗುತ್ತೆ. ಜಾಸ್ತಿ ಕುದಿಸ್ಬಾರ್ದು ಸೊಪ್ಪು ಹಾಕಿದ್ಮೇಲೆ. ಸೊಪ್ಪು ಬೇಗ ಬೇಯೋದ್ರಿಂದ ಜಾಸ್ತಿ ಅವಶ್ಯಕತೆ ಇರೋದಿಲ್ಲ ಕುದಿಸೋ ಅವಶ್ಯಕತೆ. ನಾನೀಗ ಒಂದು ಸೌಟಲ್ಲಿ ಎಲ್ಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ, ನೀರು ಮತ್ತು ಸೊಪ್ಪೆಲ್ಲ ಇದಾಗಲಿ ಅಂತ. ಆ ನಂತರ ಈಗ ಒಂದು ಬೌಲ್ಗೆ ನಾನು ಐಸ್ ಕ್ಯೂಬ್ ಹಾಕ್ಕೊಂಡು ಒಂದು ಒಂದು ಸ್ಪೂ ಒಂದು ಲೋಟದಷ್ಟು ನೀರು ಹಾಕ್ಕೋತಾ ಇದ್ದೀನಿ. ಈಗ ಇದಕ್ಕೆ ನಾನು ಆ ಬೆಂದಿಟ್ಕೊಂಡಿರೋ ಪಾಲಕ್ ಸೊಪ್ಪನ್ನ ಹಾಕ್ಕೋಬೇಕು. ಈಗ ಮಾಡೋದ್ರಿಂದ ಏನಂದರೆ ಈ ಗ್ರೀನ್ ಕಲರ್ ಜಾಸ್ತಿ ಬರಲಿ ಅನ್ನೋ ಕಾರಣಕ್ಕೆ ಈ ಥರ ಐಸ್ ಕ್ಯೂಬ್ ನೀರಲ್ಲಿ ಈ ಬೆಂದಿರೋ ಪಾಲಕ್ ಸೊಪ್ಪನ್ನ ಹಾಕೋಬೇಕಾಗುತ್ತೆ. ಈಗ ಇದೊಂದು ಐದು ನಿಮಿಷ ಹಾಗೆ ಬಿಟ್ಟು ಅದು ತಣ್ಣಗಾದ್ಮೇಲೆ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕಾಗುತ್ತೆ. ಈಗ ಮಿಕ್ಸಿ ಮಾಡ್ಕೊಂಡು ಬರೋದಾ. ಈಗ ಆರಿರೋದ್ರಿಂದ ನಾನು ಕೈನಲ್ಲೇ ಎತ್ಕೋತಾ ಇದ್ದೀನಿ ಸೊಪ್ಪನ್ನ. ಮಿಕ್ಸಿಗೆಲ್ಲ ಹಾಕ್ಕೊಂಡು ಈಗ ರೆಡಿಯಾಗಿದೆ. ಈಗ ಒಂದು ಸೈಡ್ ಇಟ್ಕೊಬಿಡೋದ. ಈಗ ಅದೇ ಬಾಣಲಿಗೆ ನಾನು ಒಂದು ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೋತೀನಿ. ಒಂದು ಸ್ಪೂನ್ ಸಾಸಿವೆ, ಒಂದು ಸ್ಪೂನ್ ಜೀರಿಗೆ, ಮತ್ತು ಒಂದೆರಡರಿಂದ ಮೂರು ಒಣಮೆಣ್ಸಿನ್ಕಾಯಿ, ನಂತರ ಒಂದು ಚಕ್ಕೆ ಲವಂಗ ಬೇಕು ಅಂದ್ರೂ ಹಾಕೋಬೋದು ನೀವು, ನಾನಿಲ್ಲಿ ಹಾಕೋತಾ ಇಲ್ಲ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅದನ್ನು ಹಾಕ್ಕೊಂಡು ಎಣ್ಣೆಯಲ್ಲಿ ಸ್ವಲ್ಪ ಹುರ್ಕೋಬೇಕಾಗುತ್ತೆ. ಅದು ಘಮ ಬರುತ್ತೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಆ ನಂತರ ಎರಡರಿಂದ ಮೂರು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆ ಈರುಳ್ಳಿನೂ ಹಾಕ್ಕೊಂಡು ಹುರಿಬೇಕಾಗುತ್ತೆ, ಅದು ಗೋಲ್ಡನ್ ಕಲರ್ ಬರೋವರೆಗೂ. ನಂತರ ಸ್ವಲ್ಪ ಅರಿಶಿನ ಪೌಡರ್ ಹಾಕ್ಕೋಬೇಕು. ಹಾಕ್ಕೊಂಡೆಲ್ಲ ನೀಟಾಗಿ ಮಿಕ್ಸ್ ಆದಮೇಲೆ ಹಚ್ಚಿಟ್ಕೊಂಡಿರೋ ಟೊಮೊಟೊ ಹಾಕ್ಕೋತೀನಿ. ನೀವು ಬೇಕಾದರೆ ಮಿಕ್ಸಿ ಮಾಡ್ಕೋಬೋದು, ಟೊಮೊಟೊ ರುಬ್ಕೊಂಡು ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ನಾನಿಲ್ಲಿ ಕಟ್ ಮಾಡಿ ಹಾಕ್ಕೋತಾ ಇದ್ದೀನಿ. ಆ ಟೊಮೊಟೊನ ನೀಟಾಗಿ ಹುರ್ಕೊಂಡು ಆ ಟೊಮೊಟೊ ಎಲ್ಲ ಬೆಂದಿದ ನಂತರ ಉಪ್ಪು ಹಾಕ್ಕೋಬೇಕು. ಇಲ್ಲಿ ಉಪ್ಪು ನಾನು ಈ ಗಾಜಿನ ಬೌಲಲ್ಲಿಗೆ ಹಾಕೋತಾ ಇದ್ದೀನಿ. ನಾನೊಂದು ಐದರಿಂದ ಆರು ಕೆ ಜಿ ತರಿಸಿ ಸ್ಟಾಕ್ ಇಟ್ಕೊಬಿಡ್ತೀನಿ ಉಪ್ಪನ್ನ. ಇದು ಯಾವುದೇ ಫಿಲ್ಟ್ರ್ ಆಗಲಿ ಮಾಡಿಲ್ಲ ಇದು ಉಪ್ಪು, ಹಾಗಾಗಿ ಈ ಕಲರ್ ಇದೆ. ಉಪ್ಪು ಯಾವಾಗ್ಲೂ ಗಾಜಿನ ಬಾಟಲು ಇಲ್ಲಾಂದರೆ ಪಿಂಗಾಣಿ ಯೂಸ್ ಮಾಡಬೇಕಂತೆ, ಹಾಗಾಗಿ ನಾನು ಗಾಜಿನ ಬಾಟ್ಲಲ್ಲಿ ಇಟ್ಕೊಂಡಿದ್ದೀನಿ. ಈಗ ಅಚ್ಕಾರದ ಪೌಡರ್ ಹಾಕ್ಕೋತಾ ಇದ್ದೀನಿ. ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೇಕು.
ಅದು ಎಲ್ಲ ಘಾಟ್ ಹೋಗೋವರೆಗೂ ಹುರ್ಕೋಬೇಕಾಗುತ್ತೆ. ಎಲ್ಲ ನೀಟಾಗಿ ಹುರ್ಕೊಂಡು ನೀಟಾಗೆಲ್ಲ ಮಿಕ್ಸ್ ಮಾಡ್ಕೋತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋತಾ ಇದ್ದೀನಿ. ಆ ನಂತರ ರುಬ್ಬಿ ಇಟ್ಕೊಂಡಿರೋ ಪಾಲಕ್ ಸೊಪ್ಪನ್ನ ಹಾಕ್ಕೋಬೇಕು. ಹಾಕ್ಕೊಂಡೆಲ್ಲ ಮಿಕ್ಸ್ ಮಾಡ್ಕೋತೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೋಬೇಕಾಗುತ್ತೆ, ಯಾಕಂದರೆ ಆರಿದ ಮೇಲೆ ಇನ್ನೂ ಗಟ್ಟಿ ಆಗಿರೋದ್ರಿಂದ ಗಟ್ಟಿ ಆಗುತ್ತೆ. ಹಾಗಾಗಿ ಸ್ವಲ್ಪ ನೀರು ಹಾಕ್ಕೋತೀನಿ ನಾನು. ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ ಟೇಸ್ಟು. ನಾನಿಲ್ಲಿ ಅಚ್ಕಾರದ ಪೌಡರ್ ಹಾಕ್ಕೊಂಡಿದ್ದೀನಿ. ಈಗ ನಾನು ಸ್ವಲ್ಪ ನೀರು ಹಾಕ್ಕೋತಾ ಇದ್ದೀನಿ, ಸ್ವಲ್ಪ ಗಟ್ಟಿ ಆಗಿರೋದ್ರಿಂದ, ಯಾಕಂದರೆ ಅದೊಂದು ಇನ್ನೊಂದು ಎರಡು ನಿ ಮೂರು ನಿಮಿಷ ಬೇಯಬೇಕಲ್ಲ, ಹಾಗಾಗಿ. ಈಗ ಆಲ್ರೆಡಿ ನಾವು ಸೊಪ್ಪು ಬೇಯಿಸಿಟ್ಕೊಂಡಿದ್ವಿ, ಈರುಳ್ಳಿ ಟೊಮೊಟೊ ಎಲ್ಲ ಬೆಂದಿದೆ. ಒಂದು ಎರಡು ಮೂರು ನಿಮಿಷ ಕುದಿ ಬಂದರೆ ಸಾಕು, ಜಾಸ್ತಿ ಬೇಯಿಸೋ ಅವಶ್ಯಕತೆ ಇಲ್ಲ. ಆನಂತರ ಇನ್ನೊಂದು ಪಾತ್ರೆಗೆ ನಾನು ಒಂದು ಎರಡರಿಂದ ಮೂರು ಸ್ಪೂನ್ ಎಣ್ಣೆ ಹಾಕ್ಕೋತಾ ಇದ್ದೀನಿ. ನೀವು ಬೇಕಾದ್ರೆ ತುಪ್ಪ, ಬೆಣ್ಣೆ ಏನಾದರೂ ಬಳಸ್ಬೋದು. ನಾನು ಕಟ್ ಮಾಡಿ ಇಟ್ಕೊಂಡಿರೋ ಪನ್ನೀರ್ ಹಾಕ್ಕೊಂಡು ಹುರ್ಕೋಬೇಕಾಗುತ್ತೆ. ಹಾಗೆ ಬೇಕಾದ್ರೂ ಹಾಕ್ಕೋಬೋದು, ಟೇಸ್ಟ್ ಏನು ವ್ಯತ್ಯಾಸ ಆಗೋದಿಲ್ಲ. ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ನೀಟಾಗಿ ನಿಧಾನವಾಗಿ ಹುರ್ಕೋಬೇಕಾಗುತ್ತೆ, ಇಲ್ಲಾಂದರೆ ಎಲ್ಲ ಪೀಸ್ ಪೀಸ್ ಆಗಿಬಿಡುತ್ತೆ. ಈ ತವಾನು ಸ್ವಲ್ಪ ತೆಳು ಇರೋದ್ರಿಂದ ಅಂಟ್ಕೋತಾ ಇದೆ. ಈಗೆಲ್ಲ ನೀಟಾಗಿ ಎಣ್ಣೆಯಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀಟಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ನಾನು ಒಂದೊಂದು ಪಾತ್ರೆನ ಎಲ್ಲ ಫಿಲ್ಟ್ರು ಮಾಡ್ಕೋತಾ ಇದ್ದೀನಿ. ಪ್ಲ್ಯಾಸ್ಟಿಕ್ಕು, ಸಿಲ್ವರ ಅದೆಲ್ಲ ಯೂಸ್ ಮಾಡಬಾರ್ದು ಅಂತಾರಲ್ಲ, ಆ ಕಾರಣಕ್ಕೆ ಎಲ್ಲ ಒಟ್ಟಿಗೆ ಮಾಡೋದಕ್ಕಾಗೋದಿಲ್ಲ, ಒಂದೊಂದು ಒಂದೊಂದು ಚೇಂಜ್ ಮಾಡ್ಕೋಬೇಕಾಗುತ್ತೆ. ತವಾ ಸ್ವಲ್ಪ ತೆಳು ಇರೋದ್ರಿಂದ ಅಂಟ್ಕೋತಾ ಇದೆ, ಮಂದ ಇದ್ದರೆ ಅಷ್ಟು ಅಂಟೋದಿಲ್ಲ. ಈಗ ಹುರ್ದಿರೋದು ಸಾಕಾಗುತ್ತೆ ಅನಿಸುತ್ತೆ. ಈಗ ಒಂದೊಂದೇ ಮಿಕ್ಸ್ ಮಾಡ್ಕೊಳ್ಳೋದ. ಈಗ ಈಗ ಪಾಲಕ್ ಗ್ರೇವಿನೂ ಕುದಿಯೋದಕ್ಕೆ ಆಗಿದೆ, ಕುದೀತಾ ಇದೆ. ಈಗ ಮಿಕ್ಸ್ ಮಾಡ್ಕೋತೀನಿ ನಾನು. ಕುದಿ ಬಂದಿದೆ ಈಗ ಆಲ್ರೆಡಿ.
ಎಣ್ಣೆ ಮಾಡ್ಬೇಕಲ್ಲ.
ಈಗ ಈ ಪನ್ನೀರನ್ನ ಮಿಕ್ಸ್ ಮಾಡ್ಕೋಬೇಕಾಗತ್ತೆ.
ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದೊಂದು ಸ್ವಲ್ಪ ಉಪ್ಪು ಖಾರ ಹಿಡಿಯೋವರೆಗೆ ಕುದಿ ಸಾಕು. ಆಮೇಲೆ ಆಫ್ ಮಾಡ್ಕೋಬೇಕಾಗುತ್ತೆ. ಜಾಸ್ತಿ ಏನು ಬೇಯಿಸೋ ಅವಶ್ಯಕತೆ ಇರೋದಿಲ್ಲ.
ಸಾಕಾಗುತ್ತೆ.
ಪುಡಿ ಆದ್ರೂ ಏನೂ ಇಲ್ಲ, ಟೇಸ್ಟು ಚೆನ್ನಾಗಿರುತ್ತೆ. ಈ ಮಕ್ಕಳಿಗೆಲ್ಲ ಸಿಗಬೇಕಲ್ಲ ಕ್ಯೂಬು, ಹಾಗಾಗಿ ಈಗ ಚಪಾತಿನೂ ರೆಡಿ ಮಾಡ್ಕೊಂಡ ಇದ್ದಾಗಿದೆ. ಪಾಲಕ್ ಸೊಪ್ಪು ಚಪಾತಿ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ಈಗೆಲ್ಲ ನೀಟಾಗಿ ಬೆಂದಿದೆ.
ಈಗ ಪಾಲಕ್ ಪನ್ನೀರ್ ರೆಡಿಯಾಗಿದೆ. ನೀವು ಮನೆಯಲ್ಲಿ ಟ್ರೈ ಮಾಡಿ, ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.